ತಾರಕ್ ಸರ್, ನಿಮ್ಮಿಂದನೇ ಮಾತು ಶುರು ಮಾಡ್ತೀನಿ. ನೀವು ಒಂದ್ ಝಲಕಲ್ಲಿ ಕಾಣಿಸ್ತೀರಾ ನಮ್ಗೆ, ಆದ್ರೆ ನಿಮ್ ಕೆಲಸ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಎಲ್ಲ ಒಂದ್ ಕಡೆ ಅವ್ರ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದು ಡಾನ್ಸು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಸಿರೋ ತರ ಇದೆ. ಏನ್ ಹೇಳ್ತೀರಾ?
ಹೌದು, ಆ್ಯಕ್ಚುಲಿ ನಮ್ಮ ಪ್ರವೀರ್ ಅವರು ಬಾಡಿ ಲ್ಯಾಂಗ್ವೇಜ್ ತುಂಬ ಕಷ್ಟ ಇತ್ತು ಸ್ಟಾರ್ಟಿಂಗ್. ಸೊ ಒನ್ ಮಂತು ಡೈಲಿ ಬಂದು ಒನ್ ಮಂತ್ ಡೈಲಿ ಬಂದು ಪ್ರಾಕ್ಟೀಸ್ ಮಾಡಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Thank you so much Pravir ಅವ್ರಿಗೆ ಫಸ್ಟ್. ಆ್ಯಂಡ್ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ಇಲ್ಲಿ ನಿಮ್ಮ ಮುಂದೆ ಮಾತಾಡೋದಕ್ಕೆ. And thank you Jayaram sir and Surag, thank you so much. ನನಗೊಂದು ಆಪರ್ಚುನಿಟಿ ಕೊಟ್ಟದಕ್ಕೆ thank you so much. ಆಮೇಲೆ it was and song ಬಂದ್ಬಿಟ್ಟು it was very trippy and crazy song. First ನಾನು ಕೇಳುವಾಗನೇ ನನಗೆ ತುಂಬ ನನಗೆ ಡ್ಯಾನ್ಸ್ ಮಾಡಬೇಕು ಅಂತ ಒಂದು ಇದು ಬಂತು. And thank you, thank you so much.
Thank you, thank you sir. ನಮ್ಗಂತೂ ಕೆಲವೊಂದು ಲೈನ್ಸ್ ಬೇಗ ಕ್ಯಾಚ್ ಆಗ್ತಿದೆ, ಮಧ್ಯದಲ್ಲಿ ಕೆಲವೊಂದು ಏನ್ ಲೈನ್ಸ್ ಅಂತಾನೆ ಗೊತ್ತಾಗ್ತಿಲ್ಲ, ಆ ಲೆವೆಲ್ ಸ್ಪೀಡ್ ಇದೆ ಲಿರಿಕ್ಸು. ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ನಕುಲ್ ಅವ್ರಿಗೆ ಮತ್ತು ಸುರಾಗ್ ಅವ್ರಿಗೆ, ಜಯರಾಮ್ ಸರ್ ಅವ್ರಿಗೆ thank you so much ನನಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಕುಲ್ ಅವ್ರ ಜೊತೆ ಎರಡನೇ ಸಲ ಕೆಲಸ ಮಾಡಿದ್ದು. ಅವರು ಆರ್ಟಿಸ್ಟ್ಗೆ ಕೊಡೋ ಫ್ರೀಡಮ್ ಅದು ತುಂಬ ತುಂಬ, ಅಂದರೆ he makes you feel at home. ತುಂಬ ಕಂಫರ್ಟ್ ಆಗಿರುತ್ತೆ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ. ಆ್ಯಂಡ್ ಹಾಡು ಬಡಿಬೇಕಾದ್ರೆ ಕೂಡ ಪ್ರವೀರ್ ಅವರು ಇದ್ದರು, ಸುರಾಗ್ ಅವರು ಇದ್ದರು. ಆ್ಯಂಡ್ ಒಟ್ಟಿಗೆ ಕೂತ್ಕೊಂಡು ಒಂದು ತಂಡದ ಎಫರ್ಟ್, ಆ ಫೀಲಿಂಗ್ ಇದೆಯಲ್ಲ, ನಮ್ಮನ್ನು ಸಿನಿಮಾದು ಒಂದು ತುಂಡಾಗಿ ಮಾಡಿಕೊಂಡು ಮಾಡ್ತೀವಲ್ಲ, ಅದು that is very beautiful.
Thank you. Saif ಅವರು.
I would thank whole film team for giving an opportunity.
ಸ್ವಲ್ಪ mic
मुझे ये अपॉर्चुनिटी दिए सोच क्या बोले तो एक बहुत ज़्यादा खुशी। क्या ಕನ್ನಡದಲ್ಲೂ ಮಾತಾಡ್ತೀನಿ, दखनी में बात करने का स्लैंग ही अलग, मज़ा अलग है। सो ऑनेस्टली बहुत दिल से शुक्रिया एक एक चीज़ का, क्या एक एक चीज़ का भी शुक्रिया। और हमारे मेन एक्टर प्रवीर भाई और सुराग सर और नकुल अभ्यंकर सर जो भी अपॉर्चुनिटी दिए, ये बहुत बड़ी अपॉर्चुनिटी। सेकेंड टाइम काम कर गया मैं इनके साथ। सो जब मैं काम कर ले था, I was not having any idea. एक वीक पहले ट्रैक बनने से एक वीक पहले मैं इसे मिला, एक वीक पहले कोई इवेंट में मिला हमें, बट नेक्स्ट वीक में इमीडिएट मुझे कॉल आ रहा है, बोलता I am working with Gubbi. I was really surprised कि एक वीक पहले मिल को बातचीत करो, we became friends one week ago and we are working to the big project. ये बहुत बड़ी खुशी की बात, अल्हम्दुलिल्लाह। And it was really fun to do. एक एक लिरिक्स भी, एक एक ट्रम्पेट जो बज रहा, music से लेको मेकिंग से लेको, even on the set where we were making the song, it was really good. बहुत मज़ा मिला and I hope for the best. Song should be the proper hit.
ಖಂಡಿತವಾಗ್ಲೂ ಹಿಟ್ಟಾಗುತ್ತೆ. ಭರತ್ ಅವರು, ಅಂದ್ರೆ ಅವ್ರು ಕನ್ನಡ ಬರುತ್ತೆ,
ಬರುತ್ತೆ ಕನ್ನಡ.
ಅಂದ್ರೆ ಇದ್ರಲ್ಲಿ ಆ ತರದ ಲೈನ್ಸ್ ಅವ್ರು ಬರ್ದಿದ್ದಾರೆ, ಹಾಗಾಗಿ.
So the people who have not understood, ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಜನ ಗೊತ್ತಿಲ್ದಿದ್ರು. ಸೊ ಈ ಟ್ರ್ಯಾಕ್ ಮಾಡುವ ಮುಂಚೆ ಒನ್ ವೀಕ್ ಮುಂಚೆ ನಾನು ಇವ್ರಿಗೆ ಸಿಕ್ಕಿದ್ದೆ. ಇವ್ರಿಗೆ ಸಿಕ್ಕಿ ಒನ್ ವೀಕ್ ಆಮೇಲೆ ಇದು ಟ್ರ್ಯಾಕ್ಗೆ ಅಪಾರ್ಚುನಿಟಿ ಸಿಕ್ತು. I would really thank whole film team. ಇದು ತುಂಬಾ ಧನ್ಯವಾದಗಳು ಇದು ಅಪಾರ್ಚುನಿಟಿ ಸಿಕ್ಕೋದಕ್ಕೆ. ಎರಡನೇ ಸಾಂಗ್ ನಾನು ನಕುಲ್ ಅಭ್ಯಂಕರ್ ಅವ್ರ ಜೊತೆ ಮಾಡಿದ್ದೀನಿ. It was a really craziest stuff ಮಾಡೋದಕ್ಕೆ, ಅವ್ರ ಜೊತೆ ಟ್ರ್ಯಾಕ್ ಮಾಡೋಕ್ಕೆ. ಆಸ್ he said, like ತುಂಬಾ ಫ್ರೀಡಮ್ ಕೊಡ್ತಾರೆ. They will ask us to come out of the zone what we are. ನಾವೇನ್ ಝೋನಲ್ಲಿ ಇದೀವಿ ಅದರಿಂದ ಆಚೆ ಬಂದು ನಾವು ಏನಾದರೂ ಸ್ಪೆಷಲ್ ಮಾಡಬೇಕು ಟ್ರ್ಯಾಕಲ್ಲಿ. So it should give a craziest vibe. ಕೇಳೋರ್ಗು ಮಜಾ ಬರಬೇಕು, ನೋಡೋರ್ಗು ಮಜಾ ಬರಬೇಕು. ಸೊ ವಿಡಿಯೋ ಆ ಪ್ರಕಾರ ಮಾಡಿದ್ದಾರೆ, ಸಾಂಗ್ ಆ ಪ್ರಕಾರ ಇದೆ. ಆ್ಯಂಡ್ ಧನ್ಯವಾದಗಳು.
ಕನ್ನಡನೂ ಸೂಪರ್ ಇದೆ ಸರ್ ನಿಮ್ದು. ಭರತ್ ಅವರು ಈ ಹಾಡಿನ DOP sir, ಹೇಳಿ.
ನಮಸ್ಕಾರ. ಫಸ್ಟ್ಲಿ ನಾನು thanks ಹೇಳ್ಬೇಕಾಗಿರೋ ಸುರಾಗ್ಗೆ. ಆ್ಯಸ್ ಅ ಟೆಕ್ನಿಷಿಯನ್ ನನ್ನನ್ನು ಕ್ಲಾಸ್ DOP ಆಗಿ ಈ ಸಾಂಗಲ್ಲಿ ನನ್ನನ್ನು ಬಳಸ್ಕೊಂಡ್ರು. ಆಲ್ರೆಡಿ ನಾನು ಗುಬ್ಬಿಯವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅದ್ರ ಒಟ್ಟಿಗೆ ಈ ಸಿನಿಮಾದು ಪ್ರತಿಯೊಂದು ಟೆಕ್ನಿಷಿಯನ್ ವರ್ಕ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದರಿಂದ ನಾನು ಕೊಟ್ಟಿರೋ ರಿಕ್ವೈರ್ಮೆಂಟ್ಸ್ ಏನಿದೆ, ನನಗೆ ಸಾಂಗಿಗೆ ಏನು ಬೇಕು, ಅವ್ರು ಅದನ್ನು ನನಗೆ ಪ್ರೊವೈಡ್ ಮಾಡಿದ್ರು. ಯಾವುದು ಇದಿಲ್ಲ, ಇದಾಗಲ್ಲ ಅಂತ ಏನು ನನಗೆ ಭೇದ ಭಾವ ಮಾಡಲಿಲ್ಲ. And thank you, thank you for supporting me, and all the best for the whole team, and I am looking forward for more. Thank you.
Thank you Bharat ಅವರೇ, ನಿಮಗೂ ಕೂಡ ಈ cinema ಮೂಲಕ ತುಂಬಾ ಒಳ್ಳೇದಾಗ್ಲಿ. ನೀವು ಸ್ಟೇಜ್ ಮೇಲೆ ಬಂದಿದ್ದೀರಾ ಅಂದ್ರೆ ಎರಡು ಲೈನು ಹಾಡ್ಬಿಟ್ಟು.
ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ, ಉಲ್ಟಂ ಪಲ್ಟ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ, ದಬ್ಬಾಯಿಸ್ಕೊಂಡ್ ಬಿರಿಯಾನಿ ಬಾರ್ಸಿದ್ರು ಬರಂಗಿಲ್ಲ, ನಿದ್ದೆ ಬರಂಗಿಲ್ಲ, ನಿದ್ದೆ ನಿದ್ದೆ ಬರಂಗಿಲ್ಲ.
ಒಂದ್ ನಿಮಿಷ ಪ್ರವೀಣ್ ಬನ್ನಿ, ಅವ್ರಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ಳಿ ಹೇಳ್ತೀನಿ.
ಬೆಟರ್ ಟ್ರ್ಯಾಕ್ ಪ್ಲೇ ಮಾಡಿ, ಟ್ರ್ಯಾಕ್ ಪ್ಲೇ ಮಾಡಿಬಿಟ್ರೆ. मरिया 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 ऐसे बमड़िया मार लिया मैं, दुनिया की टेंशन लेकर मेरे सिल पर डाल लिया मैं, दिन नहीं सो ट्रिप ट्रिप मैं चल रहा ठीक ठीक, मैं पूरा सीख सीख।